ಮರಲಿಂಗನದೊಡ್ಡಿ ಗ್ರಾಮದಲ್ಲಿ 75 ಲಕ್ಷ ವೆಚ್ಚದ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಗಾರವರು ಚಾಲನೆ ನೀಡಿದರು. ಮಂಡ್ಯ ತಾಲೂಕಿನ ಕೆರಗೋಡು ಹೋಬಳಿಯ ಮರಲಿಂಗನದೊಡ್ಡಿ ಗ್ರಾಮದಲ್ಲಿ 65 ಲಕ್ಷ ವೆಚ್ಚದ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ನಿರ್ಮಾಣದ ಕಾಮಗಾರಿ ಹಾಗೂ ಹೊಸೂರು ಮುದ್ದನದೊಡ್ಡಿ ಗರಿಬಿ ಸೈಟ್ನ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ 10 ಲಕ್ಷ ವೆಚ್ಚದ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗಾರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಕೆ ಮೋಹನ್, ತಾಲೂಕು ಆರೋಗ್ಯಾಧಿಕಾರಿ ಜವರೇಗೌಡ, ಕೆರಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನವೀನ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಿನಯ್, ಗುತ್ತಿಗೆದಾರರಾದ ಹರೀಶ್, ಮುಖಂಡರಾದ ರಾಜೇಶ್, ಕಿಟ್ಟಿ ಸೇರಿದಂತೆ ಇತರರು ಹಾಜರಿದ್ದರು.
ಸರ್ ಜಾಗ ಬಿಡಿ. ಒಂದು ನಿಮಿಷ, ಒಂದು ನಿಮಿಷ, ಆಮೇಲೆ ಹಿಡ್ಕೊಳ್ಳಿ. ಅದು ಹಿಡ್ಕೊಳ್ಳಿ, ಒಂದು ನಿಮಿಷ, ನಾನು ಇಸ್ಕೋತೀನಿ, ಹಿಡ್ಕೊಳ್ಳಿ.
ಆಯ್ತು.
ಒಂದೇ ನಿಮಿಷ ಕೊಡಿ, ಕೊಡಿ ಸರ್. ಈ ರಂಗೋಲಿ ಮೇಲೆ ಆಗಿರಿ.
ರಂಗೋಲಿ ಮೇಲೆ ಹೊಡಿರಿ ಜೋರಾಗಿ. ಎತ್ತಿ ಹಂಗೆ ಮಣ್ಣ. ಬಿಡಿ ಬಿಡಿ ಇದ್ರಲ್ಲಿ. ಹಾ, ಸಾಕು ಸಾಕು ಬಿಡಿ.
ಯಾವ ಊರಿಗಿಲ್ಲ, ನಿಮ್ಮೂರಿಗೆ ನಿಮ್ಮ ರೋಡ್ ಮಾಡ್ಕೊಂಡವ್ರೆ. ನಿಮ್ಮ ಮನ್ಸಲ್ಲಿ ಇರ್ಲಿ ಮುಂದೊಂದಿನ.
ಹಣ್ಣನ್ ಬುಟ್ಟಿ ಕೊಡಪ್ಪ.
ಸರ್, ಹಂಗೆ ನೋಡಿ, ಹಂಗೆ ನೋಡಿ.
ತಗೊಳ್ರಿ ಹಣ್ಣನ್ ಬುಟ್ಟಿ.
ಹೋಗಿ ಹೋಗಿ ಮೇಡಮ್.
ನೀವು ಹೋಗಿ ಮೇಡಮ್. ಮೊನ್ನೆ ಅಲ್ಲೇ ಐತೆ ನೋಡಿ ಮುಂದೆ.
ಕ್ಷೇತ್ರಕ್ಕೆ 3 ಹೆಲ್ತ್ ಆ್ಯಂಡ್ ವೆಲ್ನೆಸ್ ಕೇಂದ್ರ ಸ್ಯಾಂಕ್ಷನ್ ಆಗಿದೆ. ಒಂದು ಮರ್ಲಿಂಗನದೊಡ್ಡಿ, ಇನ್ನೊಂದು ರಾಯಶೆಟ್ಟಿಪುರ, ಇನ್ನೊಂದು ಅನಂಗನಹಳ್ಳಿಯಲ್ಲಿ. 65 ಲಕ್ಷ ರೂಪಾಯಿ, ಒಟ್ಟು 101 ಕೋಟಿ 85 ಲಕ್ಷ ರೂಪಾಯಿ. ಇವತ್ತು ಮರ್ಲಿಂಗನದೊಡ್ಡಿಯಲ್ಲಿ ಪೂಜೆಯನ್ನು ಮಾಡಿದ್ವಿ. ಮತ್ತು ಅದರ ಜೊತೆಗೆ 10 ಲಕ್ಷ ರೂಪಾಯಿ SCP work KRDLಇಂದ ಅದು ಕೂಡ ರಸ್ತೆ ಕಾಮಗಾರಿಯನ್ನು ಮಾಡಿದ್ದೀವಿ. ಒಂದೇ ದಿನ ಇವತ್ತು 75 ಲಕ್ಷ ರೂಪಾಯಿ ಕಾಮಗಾರಿಗೆ ಮರ್ಲಿಂಗನದೊಡ್ಡಿಯಲ್ಲಿ, ಭಾಳ ವರ್ಷಗಳಿಂದ ಮರ್ಲಿಂಗನದೊಡ್ಡಿಯಲ್ಲಿ ಕಾಮಗಾರಿಗಳಾಗಿಲ್ಲ ಅಂತ ಜನ ಸ್ಥಳೀಯರು ಕೇಳ್ತಾಯಿದ್ರು, ಇವತ್ತು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸಮಗ್ರವಾಗಿ ಮರ್ಲಿಂಗನದೊಡ್ಡಿಯನ್ನು ಅಭಿವೃದ್ಧಿಯನ್ನು ಮಾಡ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.